ಸಂಯುಕ್ತ ಕಿಸಾನ್ ಮೋರ್ಚಾ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಶನಿವಾರ ವಿಶ್ವ ರೈತ ದಿನ, ರಾಷ್ಟ್ರೀಯ ರೈತರ ಮಹಾ ಅಧಿವೇಶನ ನಡೆಯಿತು. ಪಂಜಾಬ್ ಭಾಗದ ರೈತ ನಾಯಕರು, ರಾಜ್ಯದ ರೈತ ಮುಖಂಡರು ಪಾಲ್ಗೊಂಡಿದ್ದ ಸಭೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಲಾಯಿತು. ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಮುಖ್ಯಮಂತ್ರಿ ಚಂದ್ರು ಅವರು ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿ, ಮೋದಿ ಮತ್ತು ಅಮಿತ್ ಶಾ ಅವರು ದೇಶವನ್ನ ಲೂಟಿ ಮಾಡುತ್ತಿರುವ ಜೋಡೆತ್ತುಗಳು, ರಾಜ್ಯದಲ್ಲೂ ಇಂತಹದ್ದೇ ಜೋಡೆತ್ತುಗಳಿವೆ ಎಂದು ಆರೋಪಿಸಿದರು.
ನಾವು ಕಡಲೆಕಾಯಿಗೆ ಬೆಲೆ ಇಲ್ಲ, ಬೆಳೆದವನಿಗೆ ಬೆವರಿಗೆ ಬೆಲೆ ಇಲ್ಲ, ಆ ತಾಯಿಗೆ ಬೆಲೆ ಇಲ್ಲ, ಹುಡುಗನಿಗೆ ಬೆಲೆ ಇಲ್ಲ. ಕಾರ್ಖಾನೆ ಇಟ್ಟಿರೋ ಮಾಲೀಕ ಎಷ್ಟು ರೇಟ್ ಇಡ್ತಾನೋ ಅಷ್ಟಕ್ಕೆ ಬೆಲೆ, ನಮಗೆ ರೇಟೇ ಇಲ್ಲ. ಕಡಲೆಕಾಯಿ ನಾವು ರೇಟ್ ನಿಗದಿ ಮಾಡುವಾಗಿಲ್ಲ. ತರಕಾರಿ ಹೂವು ಮಾರ್ತೀವಿ, ಇಟ್ಕೊಂಡು ಮಾರಂಗಿಲ್ಲ, ಸಿಕ್ಕುವಷ್ಟು ಕೊಡ್ಬೇಕು. ಇಟ್ಕೊಂಡು ಕೂಡಿ ಇಟ್ಕೊಂಡು ಮಾಲ್ನಲ್ಲಿ ಮಾರ್ತಾರಲ್ಲ ಅವನಿಗೆ ದುಡ್ಡು. ಇದು ರೈತರ ಪರಿಸ್ಥಿತಿ. ಇದು ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾಕೆ ಕಣ್ಣಿಲ್ಲ? ಭತ್ತ ಬೆಳಿತೀವಿ ನಾವು, ಬೆಲೆ ಇದೆಯಾ ನಮಗೆ? ಬೆಂಬಲಿತ ಬೆಲೆ ಇಲ್ಲ. ಅಕ್ಕಿ ನಾವೇ ಕೊಂಡ್ಕೊಳಕ್ ಹೋಗ್ಲಿ, ಇವತ್ತು ಆ ಮಾಲ್ಗಳಲ್ಲಿ ಎಷ್ಟು ರೇಟ್ ಇದೆ ಅಂತ ಗೊತ್ತಾಗುತ್ತೆ. ರಾಗಿ ಬೆಳೆಯೋರು ನಾವು, ಗೋಧಿ ಬೆಳೆಯೋರು ನಾವು, ಬೆಲೆ ನಮಗಿಲ್ಲ, ಬೆಲೆ ಬೇರೆ ಯಾರಿಗೂ. ಅಂದ್ರೆ ಇದು 75 ವರ್ಷದ ರೈತ ನಡ್ಕೊಂಡು ಬಂದಿದೆ. ನಾವು ಅನ್ನ ಬೆಳೆದ್ರೆ ಇವ್ರು ಒಟ್ಟಿಗೆ ಅನ್ನ, ಇವ್ರ ಜುಟ್ಟಿನ ಮೇಲೆ ಮತ್ತು ಬಟ್ಟೆ ಹಾಕತ್ತಾರೆ, ಇಲ್ದಿರ ಎಲ್ಲಿರ್ತಾರೆ? ಮಣ್ಣು ತಿನ್ಬೇಕಾಗತ್ತೆ ಇವರು. ಮಣ್ಣು ತಿನ್ನುವ ಕೆಲಸವನ್ನ ನಾವು ನೀವು ಯೋಚನೆ ಮಾಡಬೇಕಾಗಿದೆ. ಆ 65 ಸಕ್ಕರೆ ಕಾರ್ಖಾನೆಗಳು ಕರ್ನಾಟಕ ರಾಜ್ಯದಲ್ಲಿ ಇದ್ರೆ 30ಕ್ಕೂ ಹೆಚ್ಚು ಉತ್ತರ ಕರ್ನಾಟಕದಲ್ಲಿದ್ದಾವೆ. ಅದನ್ನು ಬಾಗಲಕೋಟೆ, ಬೆಳಗಾವಿ ಮತ್ತು ಬಿಜಾಪುರ. ಅಲ್ಲಿ ಅಷ್ಟು ಕಾರ್ಖಾನೆಗಳು ನಂದು ನಿಂದಿದೆಯಾ? ನಿಮ್ಮಲ್ಲಿ ಯಾರ್ದಾನ ಇದೆಯಾ ಇಲ್ಲಿ? ನಿಮ್ಮಲ್ಲಿ ಯಾರ್ದಾನ ಇದೆಯಾ ಇಲ್ಲಿ? MLAಗಳು, MPಗಳು, ಮಂತ್ರಿಗಳದ್ದು ಕಾರ್ಖಾನೆಗಳು ಸರ್ಕಾರದಲ್ಲೇ ಇದ್ಕೊಂಡು ತೂಕ ಆಗ್ತಾ ಇಲ್ಲ. ಇದು ರೈತರಿಗೆ ಕೊಡ್ತಾ ಇರ್ತಕ್ಕಂಥ ಕೆಲಸ. 65ಕ್ಕೂ ಹೆಚ್ಚು ಫ್ಯಾಕ್ಟರಿಗಳಲ್ಲಿ ಬಹುತೇಕ ಎಲ್ಲರಿಗೂ ಕೂಡ MPಗಳದು, MLAಗಳದು. ಅದು ಏನಾದ್ರೆ ಸಾಲವನ್ನು ಕಟ್ಟಿದರೆ ಬಡ್ಡಿಯನ್ನ ಎಲ್ಲಿಂದ ಕಟ್ಟೋಣ ಸಾಲ? ಅತಿವೃಷ್ಟಿ ಹಾಳಾಗೋದು, ಅನಾವೃಷ್ಟಿ ಹಾಳಾಗೋದು, ನೀರ್ ಕೊಡ್ಲಿಲ್ಲ ಹಾಳಾಗೋದು, ಕರೆಂಟ್ ಇಲ್ಲ ಹಾಳಾಗೋದು, ಇನ್ ಎಲ್ಲಿಂದ ಕಟ್ಟೋಣ? ನಿಮ್ ಕುತ್ತಿಗೆ ನೇಣು ಹಾಕೋ ಸ್ಥಿತಿ ಬರ್ತಾ ಇದೆ. ನಾವೆಲ್ಲ ಸೇರ್ಕೊಂಡು ನಮ್ಮ ಕುತ್ತಿಗೆ ನೇಣು ಆತ್ಮಹತ್ಯೆಗೆ ದಾರಿ ಮಾಡ್ತಾ ಇದ್ದೀರ ಸರ್ಕಾರದವರೇ, ಜವಾಬ್ದಾರಿ ಇರಲಿ. ವಿಧಾನಸಭೆಗೆ ಹಸಿರು ಶಾಲುಗಳು ಬರಬೇಕು, ಪಾರ್ಲಿಮೆಂಟ್ ಅಲ್ಲಿ ಹಸಿರು ಶಾಲುಗಳು ಬರಬೇಕು. 80 ಕೋಟಿ ಜನ ಇರ್ತಕ್ಕಂಥವ್ರು. ಆಗ ನಾವು ಇದಕ್ಕೆಲ್ಲವನ್ನು ಉತ್ತರ ಕೊಡ್ಬೇಕಾಗತ್ತೆ. ಜೋಡೆತ್ತು ಜೋಡೆತ್ತು ನಮಗಿಲ್ಲ, ಕಾಲಿಗೆ ಜೋಡಿಲ್ಲ, ಇನ್ನು ಎತ್ತಲ್ಲಿದೆ ನಮ್ಗೆ ಇವಾಗ ಪರಿಸ್ಥಿತಿ ಹಂಗಾಗಿದೆ. ಆದ್ರೆ ಜೋಡೆತ್ತಿದೆ. ಪ್ರಧಾನಮಂತ್ರಿಗಳು ಶಾ ಜೋಡೆತ್ತು, ಲೂಟಿ ಮಾಡಕ್ಕೆ ಜೋಡೆತ್ತುಗಳು, ಬೆಳೆ ಬೆಳೆ ಉಳುಮೆ ಮಾಡಕ್ಕಲ್ಲ, ಉಳುಮೆ ಮಾಡಕ್ಕಲ್ಲ, ತಮ್ಮ ವೃದ್ಧಿ ಮಾಡ್ಕೊಳ್ಳಕ್ಕೋಸ್ಕರ ಬರುತ್ತೆ. ಇನ್ನೂ ಜೋಡೆತ್ತಿದ್ದಾರೆ DK Shivanna ಮತ್ತು ಸಿದ್ದಣ್ಣ.
ಅದೇ ನೀವು ಸಾಲ ಕಟ್ಟಿದ್ರೆ ಬಡ್ಡಿ ಕೊಡ್ತೀವಿ, ರೈತರ ಮೇಲಿಲ್ಲ. ರಾತ್ರಿ 12 ಗಂಟೆ ಕರೆಂಟ್ ಕೊಡ್ತೀವಿ, ಕೊಟ್ಟರು ನೆಟ್ಟಿಗಿರೋದಿಲ್ಲ ಅಲ್ವಾ? ಇವರು ಈ ಜೋಡೆತ್ತು ಕೂಡ ರಾಜ್ಯದ ಪ್ರಗತಿಗಲ್ಲ, ಸ್ವಂತದ ಪ್ರಗತಿಗೋಗ, ಕುಟುಂಬದ ಪ್ರಗತಿಗೋಸ್ಕರ, ಮಕ್ಕಳ ಪ್ರಗತಿಗೋಸ್ಕರ ಇವರು ಜೋಡೆತ್ತು.
ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಕುರುಬೂರು ಶಾಂತಕುಮಾರ್ ಮಾತನಾಡಿ, ಒಂದು ತಿಂಗಳಲ್ಲಿ ಸಾಲ ಮನ್ನಾ ಮಾಡದಿದ್ದರೆ ರೈತರು ಪಾರ್ಲಿಮೆಂಟ್ಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇವತ್ತು 223 ತಾಲೂಕು ಬರಗಾಲ ಬಂದಿದೆ. ರೈತರ ಸಾಲ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಕಳೆದ 3 ವರ್ಷಗಳು ಅತಿವೃಷ್ಟಿ, ಮಳೆ ಹಾನಿ, ಪ್ರವಾಹ ಹಾನಿಯಿಂದ ರೈತ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾನೆ. ಇವತ್ತು ರೈತರ ಸಾಲ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ನಾವು ಸಾಲ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ರೈತ ಸಾಲಗಾರರಲ್ಲ, ಸರ್ಕಾರವೇ ರೈತರ ಸರ್ಕಾರದ ಸಾಲವನ್ನು ಹೊರಬೇಕಾಗ್ತದೆ. ಯಾಕೆಂದ್ರೆ 140 ಕೋಟಿ ಜನರಿಗೆ ಆಹಾರವನ್ನ ಬೆಳೆದಿರ್ತಕ್ಕಂಥದ್ದು ರೈತರು. ಈ ರೈತರು ಬೆಳೆಗೆ ಸಾಲ ಕೊಟ್ಟಾಗ ಬೆಳೆಗೆ ಹಾಕಿದರೆ ವಾಪಸ್ ಬಂದಿಲ್ಲ. ಅದಕ್ಕೆ ನಾವು ಕಾರಣ ಅಲ್ಲ, ಪ್ರಕೃತಿ ಕಾರಣ. ಆ ಹಿನ್ನೆಲೆಯಲ್ಲಿ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥದ್ದು ನಮ್ಮ ಒತ್ತಾಯ. ಕೇಂದ್ರ ಸರ್ಕಾರ 14 ಲಕ್ಷ ಕೋಟಿ ರೂಪಾಯಿ ಉದ್ಯಮಿಗಳ, ಕೈಗಾರಿಕೆಗಳ ಸಾಲವನ್ನು ಮನ್ನಾ ಮಾಡ್ತದೆ. ಕೆಲವು ಉದ್ಯಮಿಗಳಿಗೆ ದೇಶದಲ್ಲಿ 80 ಕೋಟಿ ಇರ್ತಕ್ಕಂಥ ರೈತರ ಸಾಲವನ್ನ ಮನ್ನಾ ಮಾಡ್ಲಿಕ್ಕೆ ಆಗಲ್ಲ. ಇದು ನಮ್ಮ ಪ್ರತಿಪಾದನೆ. ಅದಕ್ಕಾಗಿ ನಾವೆಲ್ಲ ಸೇರಿ ಇವತ್ತು ಎಲ್ಲ ರೈತರು ಅಧಿಕೃತವಾಗಿ ಅರ್ಜಿಯನ್ನ ಕೊಡ್ತಾ ಇದ್ದೇವೆ ಸರ್ಕಾರಕ್ಕೆ. ನಮ್ಮ ಸಾಲವನ್ನ ಮನ್ನಾ ಮಾಡಲೇಬೇಕು, ಇಂಥ ಕಾರಣಕ್ಕಾಗಿ ಮನ್ನಾ ಮಾಡಬೇಕು, ಮಾಡದೇ ಇದ್ರೆ ನಾವು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ.
ಪಂಜಾಬ್ನ ರೈತ ಮುಖಂಡ ಜಗಜೀತ್ ಸಿಂಗ್ ದಲೈವಾಲಾ ಮಾತನಾಡಿ, ಕೇಂದ್ರ ಸರ್ಕಾರ ಸರ್ವಾಧಿಕಾರಿ ನೀತಿ ಅನುಸರಿಸುತ್ತಿದೆ, ಹಿಟ್ಲರ್ನಂತೆ ವರ್ತಿಸುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು. ರೈತರ ಸಾಲ ಮನ್ನಾ ಮಾಡದೆ ಉದ್ಯಮಿಗಳ ಸಾಲವನ್ನ ರೈಟ್ ಆಫ್ ಮಾಡುತ್ತಿರುವ ಮೋದಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು.
अगर आने वाला समय में अपनी औलाद, अपने बच्चों को बचाना है, उनकी जिंदगी चाहते हो, तो ये जो आंदोलन अब होने जा रहा है दिल्ली के अंदर, हर एक किसान को उस आंदोलन के अंदर कूदना पड़ेगा। वो भले कितनी भी दूरी पर क्यों ना बैठा हो, क्योंकि समय ऐसा आ चुका है दोस्तों कि जो हमारा किसान है उसकी कहीं पर सुनवाई नहीं हो रही, मजदूर की कहीं पर सुनवाई नहीं हो रही। कारपोरेट लोगों का हर रोज लोन मुक्त किया जा रहा है, उनका कर्ज माफ किया जा रहा है और किसान आए दिन अपना सुसाइड कर रहा है। ऐसे हालातों के अंदर हम सबको एक होकर जुट होकर आगे बढ़ना पड़ेगा, वरना हम अपने बच्चों की जिंदगी की उम्मीद ना करें।
एक बात मैं ये भी कहना चाह रहा हूं कि सरकार ने हमारे साथ वादा किया था आंदोलन के दौरान कि आपकी एमएसपी की गारंटी का कानून देंगे। अगर पूरे देश के अंदर एमएसपी की गारंटी का कानून मिल जाता है तो किसान को एक उम्मीद बनती है कि हमारी पैदा की हुई हर फसल इस रेट पर बिकेगी। लेकिन भाइयों, आज तक वो नहीं किया।
ಬೆಂಬಲ ಬೆಲೆ ನೀಡಬೇಕು, ಬರ ಪರಿಹಾರ ನಷ್ಟ ಎಕರೆಗೆ 25,000 ರೂಪಾಯಿ ಬಿಡುಗಡೆ ಮಾಡಬೇಕು, 60 ವರ್ಷ ಪೂರೈಸಿದ ರೈತರಿಗೆ ಮಾಸಿಕ 5,000 ರೂಪಾಯಿ ಪಿಂಚಣಿ ನೀಡಬೇಕು, ರೈತನ ಮಗನನ್ನ ಮದುವೆಯಾಗುವ ವಧುವಿಗೆ ಸರ್ಕಾರಿ ಕೆಲಸದಲ್ಲಿ ಶೇಕಡಾ 10ರಷ್ಟು ಮೀಸಲಾತಿ ನೀಡುವ ನೀತಿ ಜಾರಿಗೆ ಬರಬೇಕು ಎಂಬ ಬೇಡಿಕೆ ಸೇರಿದಂತೆ ಹತ್ತಾರು ಆಗ್ರಹಗಳನ್ನ ಈ ಅಧಿವೇಶನ ಮಾಡಿತು. ಮಾದರಿ ಕೃಷಿಕರಿಗೆ ಇಂಡಿಯನ್ ಅಗ್ರಿಕಲ್ಚರಲ್ ಸರ್ವಿಸ್ ಅಂದರೆ ಐಎಎಸ್ ಪ್ರಶಸ್ತಿ ನೀಡಲಾಯಿತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.